ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವಾಚಕ ವೀಕ್ಷಕರಿಗೆ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವವಸು ನಾಮ ಸಂವತ್ಸರ ದಕ್ಷಿಣಾಯಣ ಶರದೃತುವಿನ ಆಶ್ವಯುಜ ಬಹುಳ ಚವತಿ. ಈ ದಿನ ಶುಕ್ರವಾರ. ಚವತಿ ಬಂದು ರಾತ್ರಿ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಬಂದು ಕೃತ್ತಿಕಾ ನಕ್ಷತ್ರ ರಾತ್ರಿ ಹತ್ತು ಗಂಟೆ ನಲವತ್ನಾಲ್ಕು ನಿಮಿಷ ಇರ್ತದೆ. ಯೋಗ ಬಂದು ಸಿದ್ಧಿಯೋಗ, ಕರಣ ಬಂದು ಭವಕರಣ ಇರ್ತದೆ. ಈ ದಿನದ ವಿಶೇಷ ಏನಪ್ಪ ಅಂದರೆ, ಈ ದಿನ ಸಂಕಷ್ಟ ಚತುರ್ಥಿ. ಸಂಕಷ್ಟ ಚತುರ್ಥಿ, ಚಂದ್ರನು ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಹುಟ್ಟುತ್ತಾನೆ. ಆತನ ದರ್ಶನ ಮಾಡಿಕೊಂಡು ಸಂಕಷ್ಟಹರ ಚೌತಿಯ ಉಪವಾಸ ಬಿಡ್ತಕ್ಕಂಥದ್ದು ಈ ದಿನ. ನೋಡಿ, ಚ ಸಂಕಷ್ಟ ಚತುರ್ಥಿ ಯಾವಾಗಲೂ ಚಂದ್ರನ ಚಲನೆ ಮೇಲಾಗ್ತದೆ. ನೋಡಿ, ಚೌತಿ ಸಾಯಾಹ್ನ ಕಾಲದಲ್ಲಿ ಬಂದರೆ ಅದನ್ನು ಎರಡನೇ ಪ್ರಾಣಾಯಾಮ ಕಾಲದಲ್ಲಿ ಅಥವಾ ಎರಡು ಗಡಿಗಳಲ್ಲಿ ಚಂದ್ರನು ಹುಟ್ಟುವ ಸಮಯಕ್ಕೆ ಚೌತಿ ಇದ್ದರೆ, ಚೌತಿ ಮಾರನೇ ದಿನ ಇದ್ದರೂ ಪೂರ್ತಿ ಚೌತಿ ಸ್ಟಾರ್ಟಿಂಗು ಸಾಯಂಕಾಲ ಆಗಿರೋದ್ರಿಂದ ಮುಂಚಿನ ದಿನ ಮಾಡಿಬಿಡ್ತಾರೆ. ತೃತೀಯ ತಿಥಿ ಆಗಿರ್ತದೆ. ಸಾಯಂಕಾಲ ಚೌತಿ ಅಂತಕ್ಕಂಥದ್ದನ್ನು ಚಂದ್ರನ ಚಲನೆಯ ಮೇಲೆ ನಿರ್ಧಾರ ಮಾಡ್ತಾರೆ. ಈ ಸಂಕಷ್ಟ ಚೌತಿ ದಿನ ಭಕ್ತಾದಿಗಳೆಲ್ಲ ಈ ಸಂಕಷ್ಟಹರ ನಿವಾರಣೆ ಮಾಡುವಂಥ ಆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದಾದಮೇಲೆ ಈ ದಿನ ಗೋಚಾರಗಳು ಈ ರೀತಿ ಇದೆ ನೋಡಿ. ಶನಿ ಮೀನರಾಶಿಯಲ್ಲಿದ್ದಾನೆ, ಗುರು ಮಿಥುನ ರಾಶಿಯಲ್ಲಿದ್ದಾನೆ, ರವಿ ಶುಕ್ರರು ಇಬ್ಬರು ಕನ್ಯಾ ರಾಶಿಯಲ್ಲಿದ್ದಾರೆ. ನೋಡಿ, ಶುಕ್ರನಿಗೆ ಕನ್ಯಾ ಅಂತಕ್ಕಂಥ ನೀಚ ಸ್ಥಾನ, ಆದರೂ ಅಲ್ಲಿ ಫಲಗಳು ಬಹಳ ಚಂದ ಫಲಗಳು ಆ ಶುಕ್ರನ ಮೇಲೆ ಇವಾಗ ಡಿಪೆಂಡ್ ಆಗಿರ್ತದೆ. ಅದೇ ರೀತಿಯಲ್ಲಿ ಕುಜ ಬುಧರು ತುಲಾ ರಾಶಿಯಲ್ಲಿದ್ದಾರೆ, ಕುಂಭರಾಶಿಯಲ್ಲಿ ರಾಹು ಇದ್ದಾನೆ, ಸಿಂಹರಾಶಿಯಲ್ಲಿ ಕೇತು ಇದ್ದಾನೆ. ಅಂದಾಗ ಈ ಒಂದು ಗ್ರಹಗಳ ಚಲನೆ ಗೋಚಾರ ಅಂತ ಕರಿತೀವಿ. ಈ ಗೋಚಾರದ ಮೇಲೆ ಭವಿಷ್ಯದ ನಿರ್ಣಯ ಆಗ್ತದೆ. ಮೇಷರಾಶಿಯವರಿಗೆ ಈ ದಿನ ಬಹಳ ಶುಭ ಇರ್ತದೆ. ಏನು ನೀವು ಶುಭ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ, ಬಂಧು ಮಿತ್ರರಿಂದ ನಿಮಗೆ ಸಹಾಯ ಸಿಗ್ತದೆ, ಉದ್ಯೋಗದಲ್ಲಿ ಯಶಸ್ಸಾಗ್ತದೆ. ಏನೋ ಕೃಷಿಕರಿಗೆ ಶುಭ ದಿನ ಆಗಿರ್ತದೆ. ಈ ದಿನ ಕ್ರಿಮಿನಾಶಕಗಳು, ಗೊಬ್ಬರಗಳು ಮಾರ್ತಕ್ಕಂಥವರು, ಔಷಧ ವ್ಯಾಪಾರಿಗಳಿಗೆ ಉತ್ತಮವಾದ ದಿನ. ಲಕ್ಷ್ಮೀ ನಾರಾಯಣನನ್ನು ಧ್ಯಾನಿಸಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಬಿಳಿಯ ಬಣ್ಣ, ಅದೃಷ್ಟದ ಬಣ್ಣ. ಮೇಷರಾಶಿ ಆದಮೇಲೆ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಆರೋಗ್ಯದಲ್ಲಿ ವ್ಯತ್ಯಯ, ಕೌಟುಂಬ ಕೆಲಸಗಳು ಸಂಪೂರ್ಣ, ನಿರುದ್ಯೋಗಿಗಳಿಗೆ ಶುಭ ದಿನ, ವ್ಯಾಪಾರದಲ್ಲಿ ಲಾಭಾಂಶ ಕಡಿಮೆ ಆಗ್ತಕ್ಕಂಥದ್ದು.
ಈ ಗುತ್ತಿಗೆ ನೌಕರರಿಗೆ ಹೊಸ ಹೊಸ ಸವಾಲುಗಳು ಬರ್ತದೆ. ಹಣ್ಣು, ಹೂವು, ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ ದಿನ. ಗಣಪತಿಯ ಪ್ರಾರ್ಥನೆ ಮಾಡಿ, ಓಂ ನಮೋ ಗಣೇಶಾಯ ನಮಃ ಅಂದ್ಕೊಳ್ಳಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ವೃಷಭ ರಾಶಿ ಆದ ನಂತರ ಬರ್ತಕ್ಕಂಥದ್ದು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಚೇತರಿಕೆ, ದೈಹಿಕ ಹಾಗೂ ಮಾನಸಿಕ ಸ್ಥಿರತೆ, ಅಂದರೆ ಎಲ್ಲ ಸ್ಥಿರವಾಗಿರ್ತದೆ ಇವತ್ತು ನಿಮಗೆ. ಕೃಷಿಕರಿಗೆ ಹೆಚ್ಚಿನ ಲಾಭ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ವೈದ್ಯ ವೃತ್ತಿ ನಡೆಸೋರಿಗೆ ಶುಭಕರವಾದ ದಿನ. ಸಂಕಷ್ಟ ನಿವಾರಕ ಮಹಾಗಣಪತಿಯನ್ನು ಧ್ಯಾನ ಮಾಡಿ. ಎಲ್ಲಾದರೂ ದೇವಾಲಯಗಳಲ್ಲಿ ಸಾಯಂಕಾಲದೊತ್ತು ಸಂಕಷ್ಟ ಪೂಜೆ ನಡೀತಾ ಇದ್ದರೆ ಹೋಗ್ಬಿಟ್ಟು ಅಲ್ಲಿಗೆ ಹೋಗಿ ಒಂದು ನಮಸ್ಕಾರ ಹಾಕ್ಕೊಂಡು ಬನ್ನಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ ಆಗಿದೆ. ಮಿಥುನ ರಾಶಿ ಆದಮೇಲೆ ಬರ್ತಕ್ಕಂಥದ್ದು ಕಟಕ ರಾಶಿ, ಕರ್ಕಾಟಕ. ಕರ್ಕಾಟಕದಲ್ಲಿ ಶುಭ ಕಾರ್ಯದಲ್ಲಿ ಭಾಗವಹಿಸುವಿಕೆ, ವ್ಯಾಪಾರದಲ್ಲಿ ಪ್ರಗತಿ, ಕೃಷಿಕರಿಗೆ, ಕೃಷಿ ಉತ್ಪನ್ನಗಳ ಮಾರಾಟಗಾರರಿಗೆ ಶುಭ ದಿನ. ವಿದ್ಯಾರ್ಥಿಗಳಿಗೆ ಸುಲಭ ಗ್ರಹಿಕೆ, ಏಕಸಂಧಿ ಗ್ರಾಹಿಗಳಂತಾರೆ ನೋಡಿ, ಆ ರೀತಿ ಆಗ್ಬಿಡ್ತಾರೆ ವಿದ್ಯಾರ್ಥಿಗಳು. ಏಕಸಂಧಿ ಗ್ರಾಹಿ ಅಂತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಸುಲಭ ಗ್ರಹಿಕೆ, ಸ್ವ ಉದ್ಯೋಗ ಮಾಡ್ತಕ್ಕಂಥವರಿಗೆ ಹಾಗೂ ಹೈನುಗಾರಿಕೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರಿಗೆ ಈ ದಿನ ಧನಲಕ್ಷ್ಮಿ ಪ್ರಾಪ್ತಿ ಆಗ್ತಾಳೆ. ಆದ್ದರಿಂದ ಧನಲಕ್ಷ್ಮಿ ಧ್ಯಾನಿಸಿ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಕಟಕ ರಾಶಿ ಆದ್ಮೇಲೆ ಬರ್ತಕ್ಕಂತಹ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಹಿಡಿದ ಕಾರ್ಯಗಳಲ್ಲಿ ತೊಡಕು, ಏನಾದರೂ ಮಾಡಬೇಕಾದ್ರೆ ಸ್ವಲ್ಪ ತೊಡಕಾಗ್ತದೆ. ನೌಕರರಿಗೆ ಅಧಿಕಾರಿಗಳಿಂದ ಕಿರುಕುಳ, ಕೆಲಸಗಾರ ಇರ್ತಾರ ನೌಕರರು, ಅವ್ರಿಗೆ ಅವ್ರ ಮೇಲಿನವರಿಂದನೂ ಕಿರುಕುಳ ಆಗ್ತದೆ. ನೌಕರರಿಗೆ ಕೆಲಸದ ಒತ್ತಡ, ವ್ಯಾಪಾರಿಗಳಿಗೆ ಸಾಮಾನ್ಯ ಲಾಭ, ಬಂಗಾರ ಬೆಳ್ಳಿ ಆಭರಣಗಳನ್ನು ಮಾಡ್ತಕ್ಕಂಥವರಿಗೆ ಈ ದಿನ ಒಳ್ಳೆಯ ಲಾಭ ಇದೆ. ಗಣಪತಿಯನ್ನು ಧ್ಯಾನ ಮಾಡಬೇಕು. ಮೂರು ಅದೃಷ್ಟ ದಿಕ್ಕು ದಕ್ಷಿಣ, ಅದೃಷ್ಟ ಬಣ್ಣ ಕೆಂಪು ಅದೃಷ್ಟ ದಿಕ್ಕಾಗಿರ್ತದೆ ಆತ್ಮೀಯರೇ. ಅದಾದ್ಮೇಲೆ ಬರ್ತಕ್ಕಂಥದ್ದು ಸಿಂಹರಾಶಿ ಆದ್ಮೇಲೆ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢರಾಗಿರ್ತಾರೆ ಇವತ್ತು. ಸರ್ಕಾರಿ ಅಧಿಕಾರಿಗಳಿಗೆ ಹೆಚ್ಚು ಕೆಲಸ ಇರ್ತದೆ. ನೂತನ ವ್ಯಾಪಾರ ಮಾಡಬೇಕು ಅಂತಕ್ಕಂಥವ್ರಿಗೆ ಒಳ್ಳೆ ಪ್ಲಾನಿಂಗ್ ಸಿಗ್ತದೆ ಇವತ್ತು. ಶುಭ ದಿನ. ಹೂವು, ಹಣ್ಣು, ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇರ್ತದೆ. ವಿನಾಯಕನಂದರೆ ಗಣಪತಿಯನ್ನು ಧ್ಯಾನಿಸಿ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಕನ್ಯಾ ರಾಶಿ ಆದ್ಮೇಲೆ ಬರ್ತಕ್ಕಂಥದ್ದು ತುಲಾರಾಶಿ. ಈ ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ನಿರುದ್ಯೋಗಗಳಿಗೆ ಉದ್ಯೋಗ ವಾರ್ತೆ, ಕೃಷಿಕರಿಗೆ ಸಮಾಧಾನಕರವಾದ ದಿನ. ಸ್ವಯಂ ಉದ್ಯೋಗಿಗಳಿಗೆ ಉತ್ತಮ ದಿನ. ಪ್ಲಾಸ್ಟಿಕ್ಕು ಈ ಸಾಮಾನುಗಳು ಮಾರ್ತಕ್ಕಂಥ ಅಂಗಡಿಗಳವರು, ಈ ಸ್ಟೇಷನರಿಗಳವರು ಅವರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ. ಲಕ್ಷ್ಮೀನಾರಾಯಣನ ಧ್ಯಾನಿಸಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟದ ಬಣ್ಣ ಆಗಿರ್ತದೆ. ತುಲಾರಾಶಿ ಆದ್ಮೇಲೆ ಬರ್ತಕ್ಕಂಥ ವೃಶ್ಚಿಕ ರಾಶಿಯವರು, ವೃಶ್ಚಿಕ ರಾಶಿಯವರಿಗೆ ಆಸ್ತಿ ವಿವಾದಗಳಲ್ಲಿ ತೊಡಕು, ಯಾವ್ದಾದ್ರು ವ್ಯವಹಾರಗಳಿದ್ರೆ ನಿಮಗೆ ಅದರಲ್ಲಿ ತೊಡಕಾಗ್ತದೆ. ಮನೆಯಲ್ಲಿ ಶಾಂತ ವಾತಾವರಣ, ಮನೆಯಲ್ಲಿ ಯಾವುದೇ ಗಲಭೆಗಳಿರೋದಿಲ್ಲ. ಏನೋ ವ್ಯವಹಾರದಲ್ಲಿ ಅಲ್ಪ ಪ್ರಗತಿ ಅಂತ, ಪ್ರಗತಿ ಯಾರು ಹತ್ತಲ್ಲ ಮೂರು ಕಿಳಿಯಲ್ಲ ಅಂತಾರೆ ನೋಡಿ, ಆ ರೀತಿ. ಹಿರಿಯರ ಆಶೀರ್ವಾದದಿಂದ ಕಾರ್ಯಕ್ಷೇತ್ರದಲ್ಲಿ ಜಯ. ನಿಮ್ಮ ಹಿರಿಯರು, ನಿಮ್ಮ ದೊಡ್ಡವರ ಆಶೀರ್ವಾದ ನಿಮಗೆ ನೀವು ಜಯವನ್ನು ಪಡಿತೀರಿ. ಆದ್ದರಿಂದ ಬೆಳಿಗ್ಗೆ ಎದ್ದು ನಿಮ್ಮ ಹಿರಿಯರಿಗೆ ನಮಸ್ಕರಿಸಿ ಅವ್ರನ್ನ ಧ್ಯಾನಿಸ್ಕೊಳ್ಳಿ, ಆಯಿತಾ. ಎಲ್ಲ ರೀತಿ ವ್ಯಾಪಾರಗಳಿಗೆ, ಇಂಥ ವ್ಯಾಪಾರ ಅಂತಿಲ್ಲ, ಈ ವೃಶ್ಚಿಕ ರಾಶಿಗಳಿರ್ತಕ್ಕಂಥ ಎಲ್ಲ ರೀತಿ ಏನೇ ವ್ಯಾಪಾರ ಮಾಡಿದ್ರೂ ಸಹ ಅವ್ರಿಗೆ ದಿನ ಲಾಭ ಬರ್ತದೆ. ನೀವು ಗುರುಸ್ಮರಣೆ ಮಾಡಿ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರುತ್ತೆ ಆತ್ಮೇರೆ. ತದನಂತರ ಬರ್ತಕ್ಕಂತಹದ್ದು ಧನುಸ್ ರಾಶಿ. ಈ ಧನುಸ್ ರಾಶಿಯವರಿಗೆ ಆರೋಗ್ಯದಲ್ಲಿ ಚೇತರಿಕೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ರೈತರಿಗೆ ಶುಭ. ಈ ರಿಟೈಲರ್ಸ್ ಅಂತಾರೆ ನೋಡಿ, ರಿಟೇಲ್ ಟ್ರೇಡರ್ಸ್, ಚಿಕ್ಕ ಚಿಕ್ಕ ಅಂಗಡಿಗಳಿಟ್ಕೊಂಡು ರಿಟೇಲ್ ಟ್ರೇಡ್ ಮಾಡ್ತಾ ಇರ್ತಾರಲ್ಲ, ಅವರಿಗೆ ಒಳ್ಳೆಯ ಲಾಭ. ಸಂಕಷ್ಟಗಳ ಧ್ಯಾನಿಸಿ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟದ ಬಣ್ಣವಾಗಿರುತ್ತೆ ಆತ್ಮೇರೆ. ಅಲ್ಲಿಂದ ಧನುಸ್ ರಾಶಿ ಆದಮೇಲೆ ಮಕರ ರಾಶಿ ಬರ್ತದೆ. ಈ ಮಕರ ರಾಶಿ ರಾಶಿಯವರು ಇವತ್ತು ಬರೀ ಹುಷಾರಾಗಿರಿ, ಎಲ್ಲಿ ವಾದಗಳು ವಿವಾದಗಳು ಮಾಡೋಕ್ಕೆ ಹೋಗಬೇಡಿ ನೀವು. ಯಾಕಂದರೆ ಶುಕ್ರನ ಒಂದು ಸ್ಥಾನದಿಂದ ನಿಮಗೆ ಮಾತಿನಿಂದ ಏನು ವ್ಯವಹಾರಗಳು ಕೆಡ್ತಕ್ಕಂಥ ಪರಿಸ್ಥಿತಿ ಇರೋದ್ರಿಂದ ಶುಭವಾಗಿರಿ. ಯಾರು ಕೂಡ ಹೆಚ್ಚುಕಟ್ಟೆ ಮಾತಾಡೋಕೆ ಹೋಗಬೇಡಿ. ಕುಟುಂಬದಲ್ಲಿ ನೆಮ್ಮದಿ, ಮನೇಲಿ ನೆಮ್ಮದಿಯಾಗಿರ್ತದೆ. ದೈಹಿಕ ಮಾನಸಿಕ ಶ್ರಮ, ಯಾಕೋ ಒಂಥರ ಯೋಚನೆ ಮಾಡ್ತಕ್ಕಂಥ ಆಲೋಚನೆಗಳು ಬರ್ತವೆ. ಉದ್ಯೋಗಗಳಿಗೆ ಏನೋ ಬಹಳ ಒಳ್ಳೆಯ ದಿನ ಇವತ್ತು. ಅದೇ ರೀತಿಯಲ್ಲಿ ಈ ದಿನ ಎಲ್ಲ ರೀತಿಯ ವ್ಯಾಪಾರಗಳು, ಅದರಲ್ಲಿ ಮುಖ್ಯವಾಗಿ ಈ ಒಂದು ಪ್ರಾವಿಷನಲ್ಸ್ ಮಾಡ್ತಕ್ಕಂಥವ್ರಿಗೆ ಶುಭದಿನ ಇದೆ. ಏನೋ ಸಗಟು ವ್ಯಾಪಾರಿಗಳಿಗೂ ಒಳ್ಳೆ ಒಳ್ಳೆಯ ದಿನ ಇದೆ. ಗಣೇಶನ ಸ್ಮರಣೆ ಮಾಡ್ಕೊಳ್ಳಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿದೆ. ತದನಂತರ ಬರ್ತಕ್ಕಂಥದ್ದು ಕುಂಭರಾಶಿ. ಈ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಬಂಧು ಮಿತ್ರರ ನಡುವೆ ಮನಸ್ತಾಪ, ನಿಮ್ಮ ಫ್ರೆಂಡ್ಸ್ನಲ್ಲಿ ನಿಮ್ಮ ನೆಂಟರಲ್ಲಿ ಮನಸ್ತಾಪ ಬರ್ತದೆ. ವ್ಯಕ್ತಿಗತವಾಗಿ ಬಹಳ ನಷ್ಟ ಹೊಂದುತ್ತೀರಿ. ಆರೋಗ್ಯದಲ್ಲಿ ಏರುಪೇರಾಗ್ತದೆ, ಧನ ನಷ್ಟವಾಗ್ತದೆ. ಬರೀ ಹುಷಾರಾಗಿರೋ ವ್ಯವಹಾರಗಳು ಮಾಡುವಾಗ ಯಾವುದಕ್ಕೂ ಬಂಡವಾಳ ಹಾಕಬೇಡಿ. ಹಾಲು, ಹಾಲಿನ ಉತ್ಪನ್ನಗಳು ಮಾರ್ತಕ್ಕಂಥ ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭ ಇದೆ. ಗಣಪತಿಯನ್ನು ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣವಾಗಿರ್ತಕ್ಕಂಥದ್ದು. ಕಡೆಯಲ್ಲಿ ಮೀನರಾಶಿಯವರು, ಮೀನರಾಶಿಯವರಿಗೆ ವ್ಯವಹಾರಗಳಲ್ಲಿ ಶುಭ, ಉತ್ತಮ ಲಾಭ.
ಕಾರ್ಯಪ್ರಗತಿ, ನೆಮ್ಮದಿ. ಅದೇ ನೌಕರರು ಇರ್ತಾರಲ್ಲ, ಯಾವುದೇ ನೌಕರಾಗಲಿ, ಖಾಯಂ ನೌಕರಾಗಲಿ, ಗುತ್ತಿಗೆ ನೌಕರಾಗಲಿ, ಸರ್ಕಾರಿ, ಅರೆ ಸರ್ಕಾರಿ, ಎಲ್ಲ ರೀತಿಯ ನೌಕರರಿಗೆ ಶುಕ್ರ ಸ್ಥಾನದಿಂದ ಇದು ಶುಭ ದಿವಸವಾಗಿರ್ತಕ್ಕಂಥದ್ದು. ಅಧಿಕಾರಿಗಳಿಗೆ ಸಂತೋಷ ಆಗಿರ್ತಕ್ಕಂಥದ್ದು. ಈ ಬಟ್ಟೆ ವ್ಯಾಪಾರ ಮಾಡ್ತಾರೆ ನೋಡಿ, ಜವಳಿ ಅಂಗಡಿ, ಅವ್ರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಲಕ್ಷ್ಮೀ ನಾರಾಯಣನ ಧ್ಯಾನಿಸಿ. ಒಂದು ಅದೃಷ್ಟದ ಸಂಖ್ಯೆ, ಪೂರ್ವ ಅದೃಷ್ಟದ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಆತ್ಮೀಯರೇ, ಈ ದಿನ ಸಂಕಷ್ಟಹರ ಗಣಪತಿ ವ್ರತ ಆಗಿದ್ದು, ಆತ್ಮೀಯರು ತಮ್ಮ ಸಂಕಷ್ಟಗಳೆಲ್ಲ ನಿವಾರಿಸಪ್ಪ ಅಂತ ಗಣಪತಿ ಅಂದ್ಕೊಂಡು ಆ ಗಣಪತಿಯನ್ನು ಧ್ಯಾನ ಮಾಡಿ. ಸಾಧ್ಯವಾದರೆ ಸಾಯಂಕಾಲ ಗಣಪತಿ ಪೂಜೆ ನಡೀತಾ ಇರ್ತದೆ. ಯಾವ ದೇವಸ್ಥಾನದಾದರೂ ಗಣಪತಿ ಸಂಕಷ್ಟ ವ್ರತ ನಡೀತಾ ಇದ್ದರೆ ಹೋಗಿ ಅಲ್ಲಿ ಸ್ವಾಮಿಗೆ ನಮಸ್ಕರಿಸಿ, ತೀರ್ಥ ಪ್ರಸಾದ ಸ್ವೀಕರಿಸಿ. ಇದರಿಂದ ನಿಮ್ಮ ಸಕಲ ಇನ್ನು ಮುಂದಿನ ಸಂಕಷ್ಟದಿಂದವರೆಗೂ ಬರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ಸಂಕಷ್ಟ ಗಣಪತಿ ನಿಮಗೆ ನಿವಾರಿಸ್ಕೊಡ್ತಾನೆ. ನಿಮಗೆಲ್ಲ ಶುಭವಾಗಲಿ. ಆದ್ಮೇಲೆ ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಓಂ ಶ್ರೀ ಜೈ ಶ್ರೀರಾಮ್.